ಇಡೀ ಭಾರತ ದೇಶದ ಹಿಂದೂ ಸಮಾಜದವರು ಯಾರು ಮೋದಿ ಸಾಹೇಬ್ರಿಗೆ ಓಟ್ ಹಾಕ್ಬಾರ್ದು ಯಾಕೆ ಹೇಳ್ತಾ ಇದ್ದೀರಿ ಮಾತಂತಂದರೆ ಇವರೇ ಹೇಳ್ತಾ ಇದಾರೆ ಹಿಂದೂ ಕಚ್ರೆ ಮೆಹೆ ಹಿಂದೂ ಕತೆ ಮೇ ಜಬ್ ಆಪ್ ದಸ್ ಸಾಲ್ ಸರ್ಕಾರ ಚಲಾರೆ ನೀವೇ ಹತ್ತು ವರ್ಷ ಅಧಿಕಾರದಲ್ಲಿದ್ದೀರಿ ನೀವಿದ್ದ ನೀವೇ ಇದ್ದು ಹಿಂದೂ ಕಚೇರಿ ಆಗದಾರೆ ನಿಮ್ಲಿಂದನೇ ಹಿಂದೂಗಳಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಿದ್ರೆ ಏನು ನೈತಿಕತೆ ಇದೆ ಮತ್ತೆ ವೆನ್ ಯು ಆರ್ ಅ ಪ್ರೈಮ್ ಮಿನಿಸ್ಟರ್ ಆಫ್ ದಿಸ್ ಕಂಟ್ರಿ ಆ್ಯಂಡ್ ಎವ್ರಿ ಡೇ ಯು ಕಮ್ ಆನ್ ಟು ದ ಸ್ಟೇಜ್ ಎವ್ರಿ ಡೇ ಹಿಂದೂ ಬಗ್ಗೆ ಮುಸ್ಲಿಮ್ ಬಗ್ಗೆ ಈಗಿರ್ತಕ್ಕಂಥ ನರೇಶನ್ ಇದೆ ನೋಡಿರಿ ನರೇಂದ್ರ ಮೋದಿ ಸಾಹೇಬರು ಹತ್ತು ವರ್ಷ ಅವಧಿಯಲ್ಲಿ ಹೀ ಇಸ್ ನಾಟ್ ಕಮಿಂಗ್ ಆನ್ ದ ಸ್ಟೇಜ್ ಆ್ಯಂಡ್ ಟೆಲಿಂಗ್ ನಾನು ಈ ಕಾರ್ಯಕ್ರಮಗಳು ಮಾಡಿದ್ದೀನಿ ಈ ಕಾರ್ಯಕ್ರಮಕ್ಕೆ ನನಗೆ ಓಟ್ ಹಾಕಿ ಅಂತ ಇಲ್ಲ ಅವ್ರು ಮಾತನಾಡ್ತಕ್ಕಂಥ ಭಾಷಣಗಳು ಪಾಕಿಸ್ತಾನ ತಾಲಿಬಾನ ಮುಸಲ್ಮಾನ ರಾಮ ಮಂದಿರ ಯಾವುದು ಇಶ್ಯೂ ಬೇಸ್ ಎಲೆಕ್ಷನ್ಸ್ ಇಲ್ಲ ಈ ನಿನ್ನೆ ಕೂಡ ಅವ್ರು ಭಾಳ ಜಾಗದಲ್ಲಿ ಭಾಷಣ ಮಾಡಿದ್ದಾರೆ ಅವ್ರು ಮಾತನಾಡ್ತಕ್ಕಂಥ ಮಾತಂತ ಅವ್ರು ನೋಡಿ ಅದಕ್ಕೆ ನಿಮ್ಮ ಕಾಲದಲ್ಲೇ ಎಪ್ಪತ್ತು ವರ್ಷದ ಇತಿಹಾಸದಲ್ಲಿ ಕಾಂಗ್ರೆಸ್ ಆಗಿರಲಿ ಬೇರೆ ಪಕ್ಷಗಳು ಆಳಿದಾವೆ ಯಾವತ್ತೂ ಹಿಂದೂ ಹಿಂದೂಸ್ತಾನದಲ್ಲಿ ಹಿಂದೂಗಳಿಗೆ ತೊಂದರೆ ಇರಲಿಲ್ಲ ನೀವು ಹತ್ತು ವರ್ಷ ಆಡಳಿತದಲ್ಲಿ ಇವ್ರು ಹೇಳ್ತಾ ಇದಾರೆ ಹಿಂದೂ ಕತೆ ಮಹೆ ಹಿಂದೂ ಕತ್ತೆ ಮಹ ಎಲ್ಲರಿಗಿನ ಹೆಚ್ಚಾಗಿ ಈ ತಾಳಿ ಬಗ್ಗೆ ಮಾಂಗಲ್ಯ ಬಗ್ಗೆ ಮಾತನಾಡ್ತಾರೆ ಪ್ರಧಾನಮಂತ್ರಿ ಅವರು ಈ ಗೆ ಬರಬೇಕಾ ಬಿ ಜೆ ಮುಖಂಡರು ಕೂಡ ನಾನು ಮನವಿ ಮಾಡ್ಕೊಳ್ತೇನೆ ಈ ಥರದ ಪ್ರಧಾನಮಂತ್ರಿ ನಿಮಗೂ ಬೇಕಾ ಯಾವ ಪ್ರಧಾನಮಂತ್ರಿ ಹತ್ತು ವರ್ಷ ಉದಯ ಈ ದೇಶವನ್ನು ಆಳಿದಂಥ ಪ್ರಧಾನಮಂತ್ರಿ ತಾಳಿ ಬಗ್ಗೆ ಮಾತನಾಡ್ತಕ್ಕಂಥದ್ದು ಇದಕ್ಕೆ ಒಳ್ಳೇದಿದೆಯಾ ಅಂತ ಅವರಿಗೆ ನಾನು ಪ್ರಶ್ನೆ ಮಾಡಲಿಕ್ಕೆ ಇಚ್ಛೆ ಬಯಸ್ತೀನಿ ಅದೇ ರೀ ಎಪ್ಪತ್ತು ವರ್ಷ ನಾವು ಅಧಿಕಾರದಲ್ಲಿದ್ವಿ ನಾವು ಯಾವುದು ಆ ರೀತಿ ತಾಳಿ ಗಿಳಿಯನ್ನು ಮಾರಾಟ ಹೋಗಲಿಲ್ಲ ಆಮೇಲೆ ಈ ದೇಶದಲ್ಲಿ ಎಲ್ಲ ಹೆಣ್ಮಕ್ಕಳು ನಿಮ್ಮ ತಾಯಿ ನಮ್ಮ ತಾಯಿ ನಮ್ಮ ಅಕ್ಕ ತಂಗಿಯರು ನಿಮ್ಮ ಅಕ್ಕ ತಂಗಿಯರು ಅವ್ರಿಗೆ ಶಕ್ತಿ ಇದೆ ಅವ್ರು ತಾಳಿ ಉಳಿಸ್ಕೊಳ್ತಕ್ಕಂಥ ಶಕ್ತಿ ಇದೆ ನರೇಂದ್ರ ಮೋದಿ ಅವ್ರ ಬೇಕಾಗಿಲ್ಲ ಅದಕ್ಕೆ ಎಪ್ಪತ್ತು ವರ್ಷ ಇತಿಹಾಸ ದಮ್ಮಡಿಯಿಂದ ಬಂದಿರತಕ್ಕಂಥ ದೇಶ ದಮ್ಮಡಿ ಒಂದು ಪೈಸಾ ಎರಡು ಪೈಸಾ ನಾಲ್ಕು ಕಣ್ಣಿ ಹತ್ತು ಪೈಸಿಂದ ಬಂದಿರತಕ್ಕಂಥ ದೇಶ ನಾವು ಎರಡು ಸಾವಿರ ಹದಿನಾಲ್ಕು ಹದಿನಾಲ್ಕನೇ ಸಿನಿಮಲ್ಲಿ ಇಪ್ಪತ್ತೇಳು ಸಾವಿರ ರೂಪಾಯಿ ಒಂದು ಒಂದು ತೊಲೆ ಬಂಗಾರ ಮಾಡಿದ್ವಿ ಈ ಪುಣ್ಯಾತ್ಮ ಬಂದು ಎಪ್ಪತ್ತು ಎಪ್ಪತ್ತ್ ಮೂರು ಸಾವಿರ ರೂಪಾಯಿ ಮಾಡಿದ್ದಾನೆ ಬಡವರು ಬಂಗಾರನೇ ಖರೀದಿ ಮಾಡೋಂಗಿಲ್ಲ ಅಂತ ಒಂದು ವ್ಯವಸ್ಥೆ ತಂದಿದ್ದಾನೆ ಯಾಕೆ ಇದ್ರ ಬಗ್ಗೆ ಮಾತನಾಡ್ತಾರೆ ಅವರು ಆಮೇಲೆ ಈಸ್ ಇಸ್ ವಾಟ್ ಪ್ರೈಮ್ ಮಿನಿಸ್ಟರ್ ಟು ಸ್ಪೀಕ್ ಪ್ರೈಮ್ ಮಿನಿಸ್ಟರ್ ಬಂದು ಭಾಷಣದಾಗಿದ್ದು ಮಾತನಾಡಬೇಕಾ ಪ್ರಾಬ್ಲಮ್ ಇತ್ತು ನರೇಂದ್ರ ಮೋದಿ ಸಾಹೇಬ್ರು ಅವರು ಏನೋ ಒಂದು ನರೇಷನ್ ಕೊಡ್ತಾರೆ ಎ ಪ್ಲಸ್ ಬಿ ಸ್ಕ್ವಯರ್ ನೆರೇಷನ್ ಕೊಟ್ಟರು ಅದು ಸಣ್ಣ ಹುಡುಗಿ ಒಂದು ಸಂದರ್ಭದಲ್ಲಿ ಎನ್ವೈರ್ಮೆಂಟ್ ಬಗ್ಗೆ ಬಡ್ದಾಗ ಒಂದು ನರೇಷನ್ ಕೊಟ್ಟರು ಕ್ಲೌಡ್ ಕೆಳಗೆ ಹೆಲಿಕಾಪ್ಟರ್ ಹೋಗ್ಬೇಕು ಅದೊಂದು ನರೇಷನ್ ಕೊಟ್ಟರು ಇಂಥ ನೂರಾರು ನರೇಷನ್ಗಳಿದಾವೆ ಅದ್ರ ಬಗ್ಗೆಯೂ ಚರ್ಚೆ ಮಾಡ್ಬೇಕಲ್ಲವಾ ಅವ್ರು ಯಾರ ನೆರೇಷನ್ ಹೆಂಗೇ ತೊಗೊಂಡು ಹೆಂಗೇನ ಹೇಳ್ಬಿಡ್ಬೋದು ಟಿ ಟಿವಿಯಾಗಿ ಅವರೇ ತೋರಿಸ್ಕೊಳ್ತಾರಾ ಐ ಆಮ್ ಸ್ಟಿಲ್ ಮೇಕಿಂಗ್ ಅ ಚಾಲೆಂಜ್ ಇಫ್ ನರೇಂದ್ರ ಮೋದಿ ಸಾಹೇಬ್ ನೀವು ಅಷ್ಟು ಕ್ಲೇಬರ್ ಇದ್ರೆ ಅಷ್ಟು ಬುದ್ಧಿವಂತರಿದ್ರೆ ಮೀಡಿಯಾ ಥರ ಬಂದು ಮಾತಾಡ್ರ ಡಿಬೇಟ್ ಮಾಡ್ರಲ್ಲ ವೈ ಆರ್ ಯು ನಾಟ್ ಪಿಕಿಂಗ್ ಕ್ವಶನ್ಸ್ ಫ್ರಾ ಮೀಡಿಯಾ ಮನಮೋಹನ್ ಸಿಂಗ್ ಸಾಹೇಬ್ರ್ ಅವರ ತತ್ವರ್ಷ ಅವಧಿಯಲ್ಲಿ ನೂರ ಹದಿನೇಳು ಪ್ರೆಸ್ ಮೀಟ್ ಮಾಡಿದ್ದಾರೆ ಹಂಡ್ರೆಡ್ ಆ್ಯಂಡ್ ಸೆವೆಂಟೀನ್ ಪ್ರೆಸ್ ಮೀಟ್ಸ್ ಎಸ್ ಡನ್ ವೈ ಅವರ್ ಮಿಸ್ಟರ್ ಮೋದಿ ಸಾಬ್ ಇಸ್ ನಾಟ್ ರೆಡಿ ಟು ಮೇಕ್ ಒನ್ ಪ್ರೆಸ್ ಮೀಟ್ ಗೊತ್ತಾಗಲಿಲ್ಲ ಎಷ್ಟು ಇಂಟ್ರಿಜೆಂಟ್ ಇದ್ದ ಗೊತ್ತಾಗುತ್ತೆ ರೀಜ್ನಲ್ ಚಾನಲ್ ಒನ್ ಟು ಒನ್ ರೀಜ್ನಲ್ ಚಾನಲ್ ಒನ್ ಟು ಒನ್ ಇಂಟ್ರೀ ಅಲ್ಲ ಸರ್ ಅದು ಪ್ರೆಸ್ ಅದೇ ಅದೇ ಆಮ್ ಚೂಸ್ಕೆ ಖಾತೆ ನೀವು ಆಮು ಮೇವನಿಕೆ ಇಚ್ಛಿಕ್ ತಿಂತೀರಾ ಕಟ್ ಮಾಡಿ ತಿಂತೀರಾ ಆ ಪ್ಯಾಲೆಟ್ ಮೇ ಪೈಸಾ ರಕ್ತೇವೆ ಬ್ಯಾಲೆಟ್ ಮೇ ಇಂಥ ಪ್ರಶ್ನೆಗಳಿಗೆ ಸಣ್ಣ ಹುಡುಗರು ಕೂಡ ಉತ್ತರ ಕೊಡ್ತಾರೆ ಅಷ್ಟೇ ಯಾಕಂದರೆ ಮಾಧ್ಯಮದಲ್ಲಿ ಅವರೇ ಪ್ರತಿಬಿಂಬಿಸ್ತಾರೆ ಇಟ್ಸ್ ವೆರಿ ಗುಡ್ ಕ್ವಶನ್ ವಾಟ್ ಯು ವಾಸ್ ಇಟ್ಸ್ ಸೋ ಚಾಲೆಂಜಿಂಗ್ ಬಿಕಾಸ್ ಇ ನೋಸ್ ವೈ ಇಸ್ ಹ್ಯಾವಿಂಗ್ ಸೋ ಮಚ್ ಆಫ್ ಟೈಮ್ ನಾವು ಅದೇ ಕೇಳ್ತದ್ದು ನೀವು ಇಷ್ಟೆಲ್ಲ ದೇಶ ಉದ್ಧಾರ ಆಗ್ಬಿಟ್ಟಿದೆ ಬಡತನ ನಿರ್ಮೂಲನೆ ಆಗಿದೆ ನೀವ್ಯಾಕೆ ಪ್ರಧಾನಮಂತ್ರಿ ಆಗಬೇಕು ವೈ ಯಾವ್ ಟು ಬಿಕಮ್ ಯು ಶುಡ್ ಟ್ಯಾಕ್ ರಿಟೈರ್ಮೆಂಟ್ನು ಕಂಪ್ನಿ ದೇಶ ಉದ್ಧಾರ ಆಗ್ಬಿಟ್ಟಿದೆ ವಿ ಹವ್ ಬಿಕಮ್ ಫಿಫ್ತ್ ಪವರ್ಫುಲ್ ಕಂಟ್ರಿ ಥರ್ಡ್ ಪವರ್ಫುಲ್ ಕಂಟ್ರಿ ಅಂತ ನೀವೇ ಹೇಳ್ತೀರಿ ಬಡತನ ನಿರ್ಮೂಲನೆ ಆಗ್ಬಿಟ್ಟಿದೆ ಮತ್ತು ಇಷ್ಟೆಲ್ಲ ಯಾಕೆ ಪಬ್ಲಿಸಿಟಿ ಬೇಕು ನಿಮಗೆ ಒಂದೇ ಒಂದು ಸಲ ಬಂದು ಟಿ ವಿ ಮುಖಾಂತರ ಮೇರೆ ಬೇರೆ ದೇಶವಾಸಿಯೋ ಮೈ ನೆತ್ತಿನ ಕಾಮ್ ಕಿಯೋ ಆಪ್ ಮುಂಚೆ ಓಟ್ ಇದ್ದು ಎಲ್ಲ ಕಡೆ ಬಂದು ಎಲ್ಲಿ ಅನುಕೂಲ ಆಗುತ್ತೆ ಎಲ್ಲಿ ಸ್ಟೇಟ್ಗಳು ಯಾರಿಗೆ ಅನುಕೂಲ ಆಗದಲ್ಲ ಅಲ್ಲಿ ಒಂದೇ ಒಂದೇ ಒನ್ ಫೇಸ್ನಲ್ಲಿ ಎಲೆಕ್ಷನ್ ಆಗ್ಬಿಡುತ್ತೆ ಎಲ್ಲ ಅವ್ರಿಗೆ ಜಾಸ್ತಿ ಭಾಷಣ ಬೇಕು ಅಲ್ಲಿ ಏಳೆಂಟು ಏಳೆಂಟು ಫೇಸಸ್ನ ತೊಗೊಳೋದು ಇದರಲ್ಲಿ ಏನು ಟ್ರಿಕ್ ಗೊತ್ತಾಗಲ್ವ ಇದು ವಾಟ್ ಇಸ್ ಯು ವಾಟ್ಸ್ ಟು ಪ್ರೂವ್ ಹಿಮ್ಸೆಲ್ಫ್ ಬೇಸಿಕಲಿ ಯು ವಾಂಟ್ಸ್ ಟು ಬಿ ಪಾಪ್ಯುಲರ್ ಅಂದರೆ ಬಿ ಜೆ ಪಿ ಯಾರಿಗಿಲ್ವ ವೋಟ್ ಕೇಳೋಕೆ ಅಲ್ಲ ಅನ್ನೋ ಪದ ನಮ್ಮದೇ ಕಾಪಿ ಮಾಡಿದಾರಲ್ಲ ಮೋದಿಯವ್ರು ಯಾವುದು ವರ್ಜನ್ ಇಲ್ಲ ಮೋದಿಯವರು ಕಳೆದ ಹತ್ತು ವರ್ಷದಿಂದ ಕಾಪಿ ಮಾಡೋದು ಬಿಟ್ಟರೆ ಯಾವುದೇ ಸುಮ್ಮನೆ ಉದಾಹರಣೆ ಫಾರ್ಟಿ ಪರ್ಸೆಂಟ್ ಆಫ್ ವೆಲ್ತ್ ಫಾರ್ಟಿ ಪರ್ಸೆಂಟ್ ಆಫ್ ವೆಲ್ತ್ ಇನ್ ದಿಸ್ ಕಂಟ್ರಿ ಇಸ್ ವಿತ್ ಓನ್ಲಿ ಒನ್ ಪರ್ಸೆಂಟ್ ಆಫ್ ಪಾಪ್ಯುಲೇಷನ್ ಅಲ್ಲ ಒಂದು ನಿಮಿಷ ಲೆಟ್ ಅಲ್ಲ ಲೆಟ್ ಮಿ ಕಂಪ್ಲೀಟ್ ದಿಸ್ ಸರ್ ಫಾರ್ಟಿ ಪರ್ಸೆಂಟ್ ಆಫ್ ವೆಲ್ತ್ ಆಫ್ ದಿಸ್ ಕಂಟ್ರಿ ಇಸ್ ವಿತ್ ಒನ್ಲಿ ಒನ್ ಪರ್ಸೆಂಟ್ ಆಫ್ ಪಾಪುಲೇಷನ್ ಆಫ್ ದಿಸ್ ಕಂಟ್ರಿ ಇದು ಲಾಸ್ಟ್ ಸಿಕ್ಸ್ಟಿ ಇಯರ್ಸ್ ಹಿಂದ್ಗಡೆ ಇರತಕ್ಕಂಥ ವಾತಾವರಣ ಇವತ್ತು ಈ ದೇಶದಲ್ಲಾಗಿದೆ ಅದಕ್ಕೆ ಇಂದಿರಾ ಗಾಂಧಿ ಅವರು ಹುಳೋರ ಒಡೆಯ ಕಾರ್ಯಕ್ರಮ ಮಾಡಿ ಸಬ್ ಭೂಮಿಗಳೆಲ್ಲ ಬಡವರಿಗೆ ಕೊಟ್ವಿ ಅದ್ರ ಜೊತೆಗೆ ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ವಿ ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಕಂಪ್ನೀಸು ಸ್ಟೇಟ್ ಗೌರ್ಮೆಂಟ್ ಕಂಪ್ನೀಸ್ ಪ್ರಾರಂಭ ಆದ ಕಳೆದ ಹತ್ತು ವರ್ಷದಲ್ಲಿ ಇವ್ರು ಬಂದು ಅರವತ್ತಾರು ಸರ್ವೆ ಸೆಂಟ್ರಲ್ ಗೌರ್ಮೆಂಟ್ ಕಂಪನೀಸ್ ಮಾರ್ಬಿಟ್ಟಿದ್ದಾರೆ ಯಾರಿಗೆ ಮಾಡಿದ್ದಾರೆ ಪ್ರೈವೇಟ್ ಕಂಪ್ನೀಸ್ ಮಾಡಿದ್ದಾರೆ ಸರ್ ದಟ್ಸ್ ವೈ ದಿ ಫಾರ್ಟಿ ಪರ್ಸೆಂಟ್ ಆಫ್ ವೆಲ್ತ್ ಈಸ್ ವಿತ್ ಒನ್ಲಿ ಒನ್ ಪರ್ಸೆಂಟ್ ಆಫ್ ಪೀಪಲ್ ಇನ್ ದಿಸ್ ಕಂಟ್ರಿ ದಿಸ್ ಅ ವೆರಿ ಡಿಬೇಟಬಲ್ ಪಾಯಿಂಟ್ ಅವ್ರಿಗೆ ಕೇಳಿರೋದ್ರ ಬಗ್ಗೆ ಚರ್ಚೆ ಮಾತಾಡಲ್ಲ ಅವರು ಎಸ್ ಎಲ್ಲರೂ ಮೋದಿ ನೋಡಿ ಓಟ್ ಕೇಳಿ ಅಂತ ಓಟ್ ಓಟ್ ಕೊಡ್ರಿ ಅಂತಾರೆ ಮೋದಿ ಸಾಹೇಬ್ರು ಯಾವ ಮೇಲೆ ಓಟ್ ಕೇಳ್ತಾರೆ ಹೇಳಿ ನೋಡೋಣ ಮೋದಿ ಸಾಹೇಬ್ರು ಅಡ್ರೆಸ್ ಮಾಡ್ತಕ್ಕಂಥ ಪ್ರತಿ ನೀವು ಯಾವುದೇ ಒಂದು ಇಶ್ಯೂನ ತೊಗೊಂಡು ಅದ್ರ ಬಗ್ಗೆ ನಾವು ಡಿಬೇಟ್ ಮಾಡೋಣ ಇವತ್ತು ಜಿ ಡಿ ಪಿ ಬಗ್ಗೆ ಮಾತನಾಡ್ತಾರೆ ಮೋದಿ ಸಾಹೇಬರು ಈ ದೇಶದ ಸಾಲ ಬಗ್ಗೆ ಮಾತನಾಡ್ತಾರ ಇದ್ರ ಬಗ್ಗೆ ಮಾತನಾಡ್ತಾರೆ ಹೇಳಿರಿ ಇನ್ಫ್ಲೇಷನ್ ಬಗ್ಗೆ ಮಾತನಾಡ್ತಾರಾ ಅಥವಾ ಸರೌಂಡಿಂಗ್ ನೇಷನ್ಸ್ ಬಗ್ಗೆ ನಮ್ದು ಹೆಂಗಿದೆ ಟೈಸ ನೇಪಾಲ್ ನೈಂಟಿ ನೈನ್ ಪರ್ಸೆಂಟ್ ಹಿಂದೂ ರಾಷ್ಟ್ರ ಯಾಕೆ ಹೋಗ್ತಲ್ಲ ಅಲ್ಲಿಗೆ ಯಾಕೆ ಹೋಗ್ ನಿಮಗೆ ಎದಕ್ಕೆ ವಾಟ್ ಇಸ್ ದ ರೀಸನ್ ಅದ್ರ ಬಗ್ಗೆ ಮಾತನಾಡ್ಬೇಕಲ್ವಾ ಸೊ ಇದು ಈ ಥರ ಚರ್ಚೆಗಳು ಆಗೋದಲ್ಲ ಚರ್ಚೆಗಳು ಆಗ್ತಕ್ಕಂಥದ್ದು ಕಾಂಟ್ರವರ್ಸಿ ಇಫ್ ಹ್ಯಾಸ್ ಟು ವಿನ್ ದಿಸ್ ಎಲೆಕ್ಷನ್ ವಿತೌಟ್ ಕಾಂಟ್ರವರ್ಸಿ ಅವ್ರಿಗೆ ಸಾಧ್ಯನೇ ಇಲ್ಲ ಅದಕ್ಕೆ ದಿನಾ ಬೆಳಗ್ಗೆ ಇದ್ದರೆ ಅವೇ ಮುಸಲ್ಮಾನ ಪಾಕಿಸ್ತಾನ ಶ್ರೀರಾಮ ಇವು ಬಿಟ್ರೆ ಏನು ಹೇಳಕ್ಕೆ ಅವ್ರ ಹತ್ರ ಉಳಿದಿಲ್ಲ ದಿಸ್ ಒನ್ಲಿ ಅಟ್ ಲಾಸ್ಟ್ ಟೆನ್ ಇಯರ್ಸ್ ಆಫ್ ಮೋದಿ ಸಕ್ಸಸ್ ಏನಂತಂದರೆ ಇದ್ರ ಬಗ್ಗೆ ಭಾಷಣ ಕೇಳ್ಬೇಕು ನಾವು ಹತ್ತು ವರ್ಷದ ಮೋದಿ ಸಾಹೇಬ್ರ ಸಕ್ಸಸ್ ಬರೀ ಇವೇ ಭಾಷಣ ಕೇಳೋಂಥದ್ದು ಬಿಟ್ರೆ ಇನ್ನೇನು ಉಳಿದಿಲ್ಲ ಒ ಸಿ ಬಗ್ಗೆ ಅವರಿಗೆ ಸಬ್ಬ ಪ್ರಧಾನಮಂತ್ರಿ ಸಾಹೇಬ್ರಿಗೆ ನಾಲೆಜ್ ಇಲ್ಲ ಅಂತ ಹೇಳ್ತೇನೆ ಯಾಕಂತಂದ್ರೆ ಎವ್ರಿ ಸ್ಟೇಟ್ನಾಗ ಒ ಬೇರೆ ಬೇರೆ ಇದಾರೆ ಅದು ಸ್ಟೇಟ್ ಸಬ್ಜೆಕ್ಟ್ ಇದೆ ರಾಹುಲ್ ಗಾಂಧಿ ಅವರು ಹೇಳ್ತಕ್ಕಂಥದ್ದೇನು ಜಾತಿ ಗಣಿತ ಆಗಬೇಕು ಎಲ್ಲೆಲ್ಲಿ ಯಾವ ರೀತಿ ಇದ್ದಾರೆ ಹೇಳಿ ನಾವು ಅದನ್ನು ಪಬ್ಲಿಕ್ಲಿ ಡೊಮೆನೇ ತರಬೇಕಂತ ನಂಬಿದೆ ಅವ್ರು ಸುಮ್ಮನೆ ರೀ ನೋಡಿರಿ ಮೋದಿ ಸಾಹೇಬ್ರದ್ದು ಯಾವುದನ್ನೋ ಒಂದು ಡಿಬೇಟು ಯಾವುದೋ ಒಂದು ಡಿಬೇಟ್ ಪ್ರಾಪರ್ ಆಗಿದ್ರೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೋದು ಅವ್ರು ಇವತ್ತು ಹೇಳ್ತಾರೆ ನಾಳೆ ಹೇಳೋದಿಲ್ಲ ಮೊನ್ನೆ ಅತಿಥ್ರವ್ರು ಯಾರೋ ಒಂದು ಪ್ರಶ್ನೆ ಕೇಳಿದ್ರು ಗೇಮಿಂಗ್ ಬಗ್ಗೆ ನೋಡಿದ್ರೆ ಪ್ರಶ್ನೆಗೆ ಉತ್ತರ ಕೊಟ್ಟಿರೋದು ಮೈಕ್ರೋಸಾಫ್ಟ್ ಗೇಟ್ಸ್ ಹತ್ರ ಹೋಗಿ ಒಂದು ಫೋಟೋ ಹೊಡೆದು ಇದು ಅಂತ ಅವರಿಗೆ ಬುದ್ಧಿ ಹೇಳ್ತಕ್ಕಂಥ ಇಷ್ಟು ಬುದ್ಧಿವಂತರು ನಾವೆಲ್ಲಿ ನೋಡಿಲ್ಲ ಅಂದರೆ ಇದು ನೀವು ಅರ್ಥ ಮಾಡ್ಕೋಬೇಕು ಬಿಲ್ ಗೇಟ್ಸಿಗೆ ಹೇಳ್ಕೊಡಕತ್ತಾರ ಮತ್ತೆ ನರೇಂದ್ರ ಮೋದಿ ಸಾಹೇಬರು ಈ ಟೆಕ್ನಾಲಜಿ ಹೆಂಗಿದೆ ಫೋಟೋ ಹೊಡೆದ್ ಫೋಟೋ ಹೊಡೆದ್ರೆ ಹೆಂಗೆ ಮರ್ಜಾಗ್ತವೆ ಹೇಳಿ ಇಷ್ಟು ನಾಲೆಜ್ ಇರ್ತಕ್ಕಂಥ ಪ್ರಧಾನಮಂತ್ರಿಯವರು ಒಂದು ಸಾರಿ ಮಾಡಿ ಪ್ರೆಸ್ ಮೀಟ್ ಮಾಡಲಿ ಅಂತ ನಮ್ಮ ವಾದ ಅಪ್ರಾ ದೇವ್ರು ಮಾಡಿಬಿಡೋದು ಶಿವಮೊಗ್ಗದ ಯಾವುದೇ ಒಂದು ಹಳ್ಳಿಯಲ್ಲಿ ಗ್ರಾಮ ಪಂಚಾಯತಿ ನೀರು ಸರಿಗೆ ಬಂದರೆ ಅದು ಮೋದಿ ಕಾರಣ ಗ್ರಾಮ ಪಂಚಾಯತಿಲಿ ನೀರು ಬರಲಿಲ್ಲ ಅಂತಂದರೆ ಅಲ್ಲೆಲ್ಲ ಗ್ರಾಮ ಪಂಚಾಯತಿ ಜನ ಫೇಲಿಯರ್ಸು ನಿಮ್ಮ ಮಗ ನಿಮ್ಮ ಮಗ ರ್ಯಾಂಕ್ ಓಲ್ಡರ್ ಬಂದರೆ ನಿಮ್ಮ ಮಗ ನೈಂಟಿ ನೈನ್ ತಂದರೆ ಅದು ಮೋದಿ ಕಾರಣ ಯಾಕಂದ್ರೆ ಅವ್ರ ಬ್ರಿಲಿಯನ್ಸ್ ಇಂದ ನೀವು ಹುಡುಗ ಉದ್ಧಾರ ಆಗಿನ ಅಂತ ದೊಡ್ಡಿದ್ರೆ ಅವ್ರ ಅಪ್ಪ ಮಕ್ಕಳು ಕಾರಣ ಇದೇ ಬೆಳಿಗ್ಗೆ ಸಾಯಂಕಾಲವರೆಗಿದೆ ಟಿವಿ ಆಗಿಬಿಟ್ಟು ಬೇರೆ ಇದೆ ಹೇಳಿ ಯು ಟೆಲ್ ಮಿ ವಾಟ್ ಈಸ್ ದಟ್ ಈಸ್ ಕ್ಲೈಮಿಂಗ್ ಸಕ್ಸಸ್ ಚಕ್ ಮಾಡಿ ಇವ್ರೊಪ್ಪನೇ ಇರೋದು ಪ್ರಚಾರಕ್ಕೆ ಮೋದಿ ಬಿಟ್ಟರೆ ಈ ದೇಶದ ಯಾರು ಓಟ್ ಕೇಳಕ್ಕೆ ಜೆ ಪಿಯಲ್ಲಿ ಮೋದಿ ಬಿಟ್ಟರೆ ಈ ದೇಶದಲ್ಲಿ ಮೋದಿ ಸಾಹೇಬ್ರು ಬಿಟ್ಟರೆ ನೀನು ಯಾರು ಬರಬಾರ್ದಾ ಬಿಜೆಪಿ ಯಾರು ಓಟ್ ಕೇಳಕ್ಕೆ ಬೇರೆ ಯಾರು ಇರಲಿಲ್ಲ ಬಿಜೆಪಿಯಲ್ಲಿ ಹೆಸರು ಯಾರು ವಾಜಪೇಯಿ ಸಾಹೇಬ್ ಹೆಸರು ಬೇಡ ಅಡ್ವಾಣಿ ಅವ್ರದ್ದು ಹೆಸರು ಬೇಡ ಸ್ಟ್ರಾಟಜಿ ಇದೆ ಸರ್ ದೇ ವಾಂಟ್ ಟು ಬಿಲ್ಡ್ ಅ ಬ್ರ್ಯಾಂಡ್ ದೇಶದಕ್ಕಿಂತ ದೊಡ್ಡ ಬ್ರಾಂಡೇ ಕಟ್ಟೋದು ಮೋದಿ ಈಗ ದಟ್ಸ್ ವಾಟ್ ದ ಇಂಟ್ರೆಸ್ಟ್ ಆಫ್ ಬಿಜೆಪಿ ಇಸ್ ನಥಿಂಗ್ ಎಲ್ಸ್ ಅಲ್ಲ ಸರ್ ಅದು ಚಾನ್ಸೇ ಕೊಡಲ್ಲ ಯಾಕಂದರೆ ಒಬ್ಬ ಮಾಧ್ಯಮದಲ್ಲಿ ಇಪ್ಪತ್ನಾಲ್ಕು ತಾಸು ಅವ್ರ ಬಗ್ಗೆ ತೋರಿಸಿದ್ರೆ ಹೆಂಗಾಗುತ್ತೆ ಅದೇ ಸರ್ ಈಗ ಐನ್ ಐಕ್ಸ್ಪ್ಲೈನ್ ಟಿ ಸರ್ ಐ ಎಕ್ಸ್ ಡೆಮೋಕ್ರೆಸಿನಲ್ಲಿ ಹೆಂಗಾಗತ್ತೆ ಸರ್ ಅಂತಂದ್ರೆ ಪ್ರಫುಲ್ ಕುಮಾರ್ ಮಾಂತು ಓವರ್ ನೈಟ್ ಚೀಫ್ ಮಿನಿಸ್ಟರ್ ಆದರು ಅಸ್ಸಾಂನಲ್ಲಿ ಅದೇ ತೀರಿ ಕೇಜ್ರಿವಾಲ್ ಸಾಹೇಬರು ಒಂದು ಮೂಮೆಂಟ್ನಲ್ಲಿ ಆದರು ಯಾವಾಗ ಕೇಜ್ರಿವಾಲ್ ಸಾಹೇಬರು ಚೀಫ್ ಮಿನಿಸ್ಟರ್ ಆದರು ಫಿಫ್ಟಿ ಫೋರ್ ಪರ್ಸೆಂಟ್ ಟಿವಿ ಶೇರ್ ಅವರಿದ್ದರು ಮೀಡಿಯಾ ಪ್ಲೇಸ್ ಇನ್ ಇಂಪಾರ್ಟೆಂಟ್ ರೋಲ್ ಐ ಡೋಂಟ್ ಸೇ ಎಂಗ್ ಇಸ್ ಮೀಡಿಯಾ ಬಟ್ ಮೀಡಿಯಾ ಪ್ಲೇಸ್ ಇನ್ ಇಂಪಾರ್ಟೆಂಟ್ ರೋಲ್ ಈ ಹತ್ತು ತೋರಿಸಿದಾಗ ಯಾವುದು ನೆಗೆಟಿವ್ ಇಲ್ಲ ಸರ್ ವೆರಿ ಗುಡ್ ಕ್ವಶನ್ ಮೀಡಿಯಾ ಪವರ್ನ ಮಿಸ್ಯೂಸ್ ಮಾಡಲಿಲ್ಲ ಸರ್ ತೋರಿಸಿದ್ರಲ್ಲ ಸರ್ ಈಗ ಹೇಳ್ತೀನಲ್ಲ ಈಗ ರಾಹುಲ್ ಗಾಂಧಿ ಮಾತನಾಡಿದ್ನ ಏನ್ ತೋರಿಸ್ತಾರೆ ಹೇಳಿ ಸಬ್ಜೆಕ್ಟಿವ್ ಆಗಿ ತೋರಿಸ್ತಾರೆ ಅದನ್ನ ಉಲ್ಟಾ ತೋರಿಸ್ತಾರೆ ಅವರು ಮೋದಿ ಅವರು ರಾಹುಲ್ ಗಾಂಧಿ ಯಾವುದೋ ಒಂದು ಮಾದರಿತಕ್ಕ ಎಡಿಟ್ ಮಾಡೋದು ಅವ್ರಿಗೆ ಎಷ್ಟು ಬೇಕು ಅಷ್ಟು ಹೇಳೋದು ಮನಮೋಹನ್ ಸಿಂಗ್ ಯಾರು ಮಾತನಾಡಿರತ್ತ ಹತ್ತು ಹಿಂದೆ ಒಂದು ಸ್ಟೇಟ್ಮೆಂಟ್ ತಗೊಂಡು ಇವತ್ತು ಮಾತನಾಡೋದು ಸರ್ ಸೋಷಿಯಲ್ ಎಕ್ಸಾಂಪಲ್ ಕೊಡ್ತೇನೆ ಕನ್ನಡದಲ್ಲಿ ಮಾತಾಡೋದು ಹಿಂದಿನಾಗ ಹೋಗೋದಲ್ಲ ಹಿಂದಿನಾಗ ಮಾತಾಡೋದು ಕನ್ನಡಕ್ಕೆ ಬರಲ್ಲ ಸೋಷಿಯಲ್ ಮೀಡಿಯಾದಲ್ಲ ಇರೋದು ಮೂವತ್ತೈದು ಕೋಟಿ ನಲ್ವತ್ತು ಕೋಟಿ ಜನ ಅವ್ರು ಏನು ಮಾಡ್ತಾರೆ ರಾತ್ರಿ ಒಂದೇಟಿಗೆ ನೂರ ನಲ್ವತ್ತು ಕೋಟಿ ಜನಕ್ಕೆ ಎಲ್ಲ ಮೀಡಿಯಾ ಅಡ್ರೆಸ್ ಮಾಡ್ತಾರೆ ಅದೇ ರೀತಿಯಾದಂಥ ವಾತಾವರಣ ಅವ್ರಿಗಿದೆ ಟುಡೇ ಅಪಾರ್ಟ್ ಫ್ರಮ್ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ ವಾಟ್ಸಪ್ ಅವೆಲ್ಲ ಇಟ್ಕೊಂಡ್ರು ಕೂಡ ಈಸ್ ಹೋಲ್ಡಿಂಗ್ ದ ಮೀಡಿಯಾ ಬೈ ಲಾರ್ಜ್ ಈಗ ಅದ್ರ ಬಗ್ಗೆ ಚರ್ಚೆ ಅಲ್ಲ ಸರ್ ಇಫ್ ಯು ವಾಂಟ್ ಟು ಹ್ಯಾವ್ ಡಿಬೇಟ್ ಆನ್ ಇಟ್ ನಾನು ಏನು ಮಾಡೋಕ್ಕಾಗಲ್ಲ ಬೈ ಮೈ ಪರ್ಸೆಪ್ಷನ್ ಇಸ್ ದಾಟ್ ವಿ ಆರ್ ಟ್ರೈಂಗ್ ಅವರ್ ಬೆಸ್ಟ್ ನಾ ನಾ ಬರೇ ನಾವು ಇಬ್ಬರಿ ಅಂತಲ್ಲ ಎಲ್ಲ ಮಿನಿಸ್ಟ್ಗಳು ಎಲ್ಲ ಹಂತದಲ್ಲಿ ಎಲ್ಲ ಎಮ್ ಎಲ್ ಎಗಳು ವಿ ಆರ್ ಪುಟಿಂಗ್ ಲಾಟ್ ಆಫ್ ಎಫರ್ಟ್ಸು ಏನಾಗಿದೆ ಇವತ್ತಿನ ರಾಜಕಾರಣ ಇಟ್ ಇಸ್ ಎ ಟಿ ಡಿ ಎಸ್ ಇಟ್ಸ್ ನಾಟ್ ಅಟ್ ಈಸಿ ಆಮೇಲೆ ಇದು ಓವರ್ನೈಟ್ ಚೇಂಜ್ ಮಾಡೋಕ್ಕೂ ಆಗೋದಿಲ್ಲ ಯಾಕಂದರೆ ಅವರು ಲೆವೆಲ್ ಆಫ್ ಮಾರ್ಕೆಟಿಂಗ್ ಏನಿದೆ ಅಲ್ಲ ದ್ ಗಾಡ್ ಹ್ಯೂಜ್ ಆ ಇನ್ಫ್ರಾಸ್ಟ್ರಕ್ಚರ್ ಇದೆ ಅವ್ರ ನಾವು ಅಡ್ಮಿಟ್ ಮಾಡಲೇಬೇಕು ಅದನ್ನು ಮೋದಿ ಸಾಹೇಬ್ರದ್ದು ಎರಡೇ ಎರಡು ಸಕ್ಸಸ್ ಈ ದೇಶದಲ್ಲಿ ಆಗಿರೋದು ಹತ್ತು ವರ್ಷದಲ್ಲಿ ಹತ್ತು ವರ್ಷದಲ್ಲಿ ನೀತಿ ಆಗಿ ರಿಪೋರ್ಟ್ ಪ್ರಕಾರ ಈಸ್ ದ ಒನ್ಲಿ ಪ್ರೈಮ್ ಮಿನಿಸ್ಟರ್ ಇನ್ ದಿಸ್ ಕಂಟ್ರಿ ವೇರ್ ಇ ಆಸ್ ಸ್ಪೆಂಡ್ ಝೀರೋ ಜೀರೋ ಮನಿ ಆನ್ ಸೈನ್ಸ್ ಟೆಕ್ನಾಲಜಿ ಆರ್ ಎಂಡ್ ಡಿ ಇನೋವೇಷನ್ಗೆ ಬೇಕಿದ್ದು ರೆಕಾರ್ಡ್ ಇದೆ ನೀತಿ ಆಯೋಗ ರಿಪೋರ್ಟ್ ನೋಡ್ಕೊಂಡ್ರೆ ಒಂದು ಎರಡನೇದೇನಂತಂದರೆ ಬೀಫ್ ಎಕ್ಸ್ಪೋರ್ಟ್ನಲ್ಲಿ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ ನಾವು ಇದ್ರ ಬಗ್ಗೆ ಮಾತನಾಡಬೇಕು ಅವರು ಇವೆಲ್ಲ ನಮ್ಮ ಸ್ಕೋರ್ ಆಗಿರೋದು ಒಂದು ನೀತಿ ಆಯೋಗ ರಿಪೋರ್ಟ್ ಪ್ರಕಾರ ಆರ್ ಎನ್ ಡಿನಲ್ಲಿ ಟೆಕ್ನಾಲಜಿನ ರಿಸರ್ಚ್ನಲ್ಲಿ ಸೊನ್ನೆ ದುಡ್ಡು ಹಾಕಿದ್ದೀವಿ ಆರೂವರೆ ಸಾವಿರ ಕೋಟಿ ಪಬ್ಲಿಸಿಟಿ ಮಾಡಿದ್ದೀವಿ ಇದು ಆರ್ ಟಿ ಆ ರಿಪೋರ್ಟ್ ಪ್ರಕಾರ ಕೇಂದ್ರ ಸರ್ಕಾರ ದಾಖಲೆ ಹೇಳ್ತಕ್ಕಂಥದ್ದು ಎರಡನೇನು ಮಜಾ ಅಂದ್ರೆ ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಎರಡನೇ ಸ್ಥಾನದಲ್ಲಿದೆ ಇದ್ರ ಬಗ್ಗೆ ಹೇಳ್ಬೇಕು ಅವರು ದಿಸ್ ಆರ್ ದ ಟೂ ಗ್ರೇಟ್ ಅಚೀವ್ಮೆಂಟ್ಸ್ ಮೋದಿ ಗೌರ್ಮೆಂಟ್ ಇಟ್ಸ್ ಅ ಗುಡ್ ಕ್ವೇಶನ್ ಬಟ್ ಐ ಆನ್ಸರ್ ಹೇಳ್ತಿರೋದು ನಾನು ಅದೇನಲ್ಲ ಅವರು ನೀವು ಅಜೆಂಡ ಏನ್ ಸೆಟ್ ಮಾಡಬೇಕು ಹತ್ತು ವರ್ಷದಲ್ಲಿ ನೀವೇನು ಮಾಡಿದ್ರ ಅಂತ ಹೇಳ್ಬೇಕು ಪಿಕ್ ಪಾ ಪಿಕ್ ಪಾಕೆಟು ರಾಬ್ರಿ ತೆಫ್ಟು ಇದೇನು ರೀ ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾ ಈಗ ಎಲೆಕ್ಷನ್ ಇರೋದೇನು ಅಲ್ಲ ಅವ್ರು ಹೇಳ್ತಾರೆ ಸರ್ ಈಗ ಅವರು ಅಲ್ಲ ನಾನು ಹೇಳ್ತಾರೆ ಅವ್ರು ಎದ್ರ ಮೇಲೆ ವೋಟ್ ಕೇಳಬೇಕು ಆಯ್ತು ನಾವು ಪಿಕ್ ಪ್ಯಾಕೆಟ್ ಮಾಡಿ ಒಂದು ಕಳಿಸ್ಕೊಂಡು ನೀವು ಎದ್ರ ಮೇಲೆ ವೋಟ್ ಕೇಳ್ತಾ ಇದ್ದೀರಿ ಅವರು ಆನ್ ವಾಟ್ ಯು ಆರ್ ಆಸ್ಕಿಂಗ್ ವೋಟ್ ಇಸ್ ಇಂಪಾರ್ಟೆಂಟ್ ಎಸ್ ಯು ಆರ್ ಗಾಟ್ ರೈಟ್ ಟು ಕ್ರಿಟಿಸೈಸ್ ವಿ ಅಕ್ಸೆಪ್ಟ್ ದಟ್ ಬಟ್ ಆನ್ ವಾಟ್ ಮೆರಿಟ್ ಯು ಆರ್ ಆಸ್ಕಿಂಗ್ ಎನ್ ವೋಟ್ ಆನ್ ವಾಟ್ ಮೆರಿಟ್ ಆರ್ ಆಸ್ಕಿಂಗ್ ಎನ್ ವೋಟ್ ಹತ್ತು ವರ್ಷದ ಅವಧಿಯಲ್ಲಿ ನೀವು ಯಾವ ಮೆರಿಟ್ ಮೇಲೆ ವೋಟ್ ಕೇಳ್ತಾ ಇದ್ದೀರಿ ನಮ್ಮ ಬಗ್ಗೆ ಕ್ರಿಟಿಸೈಸ್ ಮಾಡಿರಿ ಪಿಕ್ ಪಾಕೆಟು ಅದೆಲ್ಲ ಫೋರ್ ಟ್ವೆಂಟಿ ಅದೆಲ್ಲ ಮೇಲೆ ಮಾತಾಡೋಣ ನೀವು ಯಾವ ಅದರ ಮೇಲೆ ವೋಟ್ ಕೇಳಕ್ಕತ್ತಿರ ಹತ್ತು ವರ್ಷ ಆಗಿತ್ತು ಆಡಳಿತದ ಬಂದು ಆಯಿತು ನಿಮ್ದು ಎನ್ ಆರ್ ಬಿ ರಿಪೋರ್ಟ್ ಬಗ್ಗೆ ಮಾತನಾಡೋಣ ಹದಿಮೂರು ಲಕ್ಷದ ಹದಿಮೂರು ಸಾವಿರ ಹೆಣ್ಮಕ್ಳು ಕಾಣೆಯಾಗಿದ್ದಾರೆ ಒನ್ಲಿ ಒನ್ ಇಯರ್ ಡಾಟಾ ಹೇಳ್ತಿರೋದು ಮೇಡಮ್ ನಾನು ನಿಮಗೆ ಒನ್ಲಿ ಒನ್ ಇಯರ್ ಡಾಟಾ ಎನ್ ಆರ್ ಬಿ ರಿಪೋರ್ಟ್ ಸೇಸ್ ಥರ್ಟೀನ್ ಲ್ಯಾಕ್ ತರ್ಟೀನ್ ತೌಸಂಡ್ ವುಮೆನ್ ಅಂಡ್ ಗರ್ಲ್ಸ್ ಆರ್ ಮಿಸ್ಸಿಂಗ್ ಇದ್ರ ಬಗ್ಗೆ ಮಾತನಾಡೋಣ ಇದ್ರ ಬಗ್ಗೆ ಮಾತನಾಡೋಣ ಹೇಳ್ರಿ ಈ ದೇಶ ಸಾಲ ಬಗ್ಗೆ ಮಾತನಾಡೋಣ ಹತ್ತೊಂಬತ್ತು ನೂರ ನಲವತ್ತೇಳು ಹದಿನಾಲ್ಕು ಪ್ರಧಾನಮಂತ್ರಿಗಳು ಐವತ್ತೈದು ಲಕ್ಷ ಸಾಲ ಇತ್ತು ಈ ಪುಣ್ಯಾತ್ಮರು ಬಂದ ಮೇಲೆ ಹತ್ತೆ ವರ್ಷದಲ್ಲಿ ನೂರ ಎಂಬತ್ ಲಕ್ಷ ಕೋಟಿ ಸಾಲ ಆಗಿದೆ ಇದ್ರ ಬಗ್ಗೆ ಮಾತಾಡೋಣ ಐವತ್ತೆಂಟು ರೂಪಾಯಿ ಡಾಲರ್ ಎಂಬತ್ನಾಲ್ಕು ರೂಪಾಯಿ ಬಗ್ಗೆ ಮಾತಾಡೋಣ ಹದಿನಾರು ಲಕ್ಷ ಕೋಟಿ ಸಾಲ ಉದ್ಯಮಿದಾರ ಸಾಲ ಮನ್ನಾ ಮಾಡಿದ ಇದ್ರ ಬಗ್ಗೆ ಮಾತಾಡೋಣ ಇದ್ರ ಬಗ್ಗೆ ವಾಟ್ ಆರ್ ದ ಇಶ್ಯೂಸ್ ಓಲಿ ನಿರುದ್ಯೋಗಿಗಳಿಗೆ ಏನು ಕೆಲಸ ಕೊಡಿಸಿದ್ರಾ ಏನದು ಹೇಳಿ ಎಲ್ಲ ಹೋದ್ರು ಎವ್ರಿ ವೀಕ್ ಒಂದು ಯೂನಿವರ್ಸಿಟಿ ಆಗ್ತದೆ ಅಮೆರಿಕಾಗ ಹೋಗಿ ಮೋದಿ ಸಾಹೇಬ್ ಹೇಳಿರ್ತಕ್ಕಂಥದ್ದು ದಿನಕ್ಕೆ ಒಂದು ಟಿಂಕರಿಂಗ್ ಅತಳ್ ಟಿಂಕರಿಂಗ್ ಯೂನಿವರ್ಸಿಟಿ ಒಂದು ಯೂನಿವರ್ಸಿಟಿ ಐ ಆಮ್ ಐ ಐ ಟಿ ನಾನು ಹೇಳಿದ್ದಲ್ಲ ಮೋದಿ ಸಾಹೇಬ್ ಹೇಳಿರೋದನ್ನು ನಾವು ಯಾವುದು ಹೇಳ್ತಾ ಇಲ್ಲ ಅದನ್ನು ಅದು ಯಾವುದು ಡಿಮಾನಿಟೈಷನ್ ದೊಡ್ಡಷ್ಟು ಅದು ಮೊನ್ನೆ ಸುಪ್ರೀಂ ಕೋರ್ಟ್ ಅಷ್ಟೇ ಟೇಕನ್ ನೋಟಿಸ್ ಅಬೌಟ್ ಇಟ್ ಫಿಫ್ಟೀನ್ ಲ್ಯಾಕ್ ಫಿಫ್ಟೀನ್ ಫಿಫ್ಟಿ ತೌಸಂಡ್ ಕ್ರೋರ್ ನೋಟ್ಸ್ ಅದರಲ್ಲಿ ಮೂರು ಲಕ್ಷ ನೋಟು ಕೋಟ ಬ್ಲ್ಯಾಕ್ ಅಂತ ಹೇಳಿದ್ರು ಅದ್ರ ಬಗ್ಗೆ ಪತ್ತೆ ಹಚ್ಚಿದ್ರ ಪುಲ್ವಾಮಾ ಬಗ್ಗೆ ಇವತ್ತು ಮಾತನಾಡ್ತಾರಾ ಪುಲ್ವಾಮಾ ಬಗ್ಗೆ ಮಾತನಾಡ್ತಾರ ಸೆವೆಂಟಿ ಫೈವ್ ವೆಹಿಕಲ್ಸ್ ಅದು ಹೋಗಬಾರ್ದು ರೋಡ್ನಲ್ಲಿ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಮಲ್ಲಿಕ್ನವರು ಬರ್ದರ್ ಲೆಟ್ರು ನಮಗೆ ಗೌರ್ನರ್ ಲೆಟ್ರ್ ಬರೆದರು ಸೇಯಿಂಗ್ ದಾಟ್ ನಮಗೆ ಇದು ಬೇಡ ಬೈ ರೋಡ್ ಹೋಗೋದು ಹೇಳಿ ಆಮೇಲೆ ಎಲ್ಲೇ ಓಪನಿಂಗ್ ಇದ್ದಾಗ ಯಾವುದೇ ಒಂದು ಓಪನಿಂಗ್ ಇದ್ದಾಗ ಬ್ಯಾರಿಕೇಡ್ ಹಾಕ್ತಾರೆ ಯಾವುದೇ ಓಪನಿಂಗ್ ಬಂದಾಗ ಬ್ಯಾರಿಕೇಡ್ ಹಾಕಲೇಬೇಕು ಆ ವ್ಯಾನ್ ಹೆಂಗೆ ಹೋಗಿ ಅದಕ್ಕೆ ಆಮೇಲೆ ಆ ಬಸ್ ಹಿಂಗೆ ಬರುತ್ತಂತ ಈ ವ್ಯಾನಿಗೆ ಹೆಂಗೆ ಗುರುತು ಮೂರು ಮುನ್ನೂರು ಕೆ ಜಿ ಆರ್ಡೆಕ್ಸ್ ಹೆಂಗೆ ಬಂತು ಆರ್ಡಿಎಕ್ಸ್ ಬಂತು ಇದಾಯಿತು ಪುಲ್ವಾಮಾ ಅಟ್ಯಾಕ್ ಮಾಡ್ತಾರೆ ಅವಾಗ ಯಾರು ಅಮಿತ್ ಶಾ ಇದು ಈ ಸಂಬಂಧವೇ ಇರಲಿಲ್ಲ ಅಮಿತ್ ಶಾ ಒಂದೇ ಪಾರ್ಟಿ ಪ್ರೆಸಿಡೆಂಟ್ ಅವಾಗ ಅಮಿತ್ ಶಾ ಸಾಹೇಬರು ಅವ್ರು ಬಂದು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟರೆ ಜನ ಸತ್ತವಾಗಿರ ಅಂತೇಳಿ ಇವ್ರಿಗೆ ಗೊತ್ತಿತ್ತು ಆನ್ ವಾಟ್ ಮಿಸ್ ಅಮಿತ್ ಶಾ ಸಾಹೇಬ್ರು ಬಂದ್ ಪ್ರೆಸ್ ಸ್ಟೇಟ್ಮೆಂಟ್ ಮಾಡಿದ್ರು ನೀವು ಹೇಳಬೇಕು ನೀವು ಕೇಳ್ರಿ ಪ್ರಶ್ನೆಗಳು ಬಿಜೆಪಿ ಶೂ ಮಾಡಬಾರ್ದು ರೆಡ್ ಕ್ರಾಸ್ ಒಂದು ನಿಮಿಷ ಕೇಳಿರಿ ಅಲ್ಲ ಒಂದು ನಿಮಿಷ ಕೇಳಿರಿ ನಮಗೆ ಕಂಪ್ಲೇಂಟ್ ಲಾಂಚ್ ಮಾಡಲಿಕ್ಕೆ ಅ ಟೈಮ್ ದೇರ್ಸ್ ಪ್ರೊಸೀಜರ್ ಬಿಕಾಸ್ ಅಂಬಡಿ ಅಷ್ಟು ಕಂಪ್ಲೇಂಟ್ ಫೈಲ್ ಕಂಪ್ಲೇಂಟ್ ದ ಮೂಮೆಂಟ್ ದ ಕಂಪ್ಲೇಂಟ್ ವಾಸ್ ಲಾಂಚ್ ಸೊ ವಿ ಹಾವ್ ಟೇಕನ್ ಕೇರ್ ಅದು ಬಿಡಿ ಸರ್ ನಾನು ಕೇಳ್ತಿರೋದು ಒಂದು ಕಂಟ್ರಿಂದ ಇನ್ನೊಂದು ಕಂಟ್ರಿ ಒರಗೆ ಹೋಗ್ಬೇಕಂದ್ರೆ ಏರ್ಪೋರ್ಟ್ ಯಾರು ಮ್ಯಾನೇಜ್ ಮಾಡ್ತಾರೆ ರೆಡ್ ಕ್ರಾಸ್ ನೋಟಿಸ್ ಇಶ್ಯೂ ಮಾಡಿದ್ರೆ ಏನಾಗಿರೋದು ಅಲ್ಲ ಲೆಟ್ ಮಿ ಕಂಪ್ಲೀಟ್ ಸರ್ ಅಲ್ಲ ಸರ್ ಇದು ಯಾಕೆ ಆ ಬಿಜೆಪಿಯವ್ರು ಮಾಡಬಾರ್ದು ಅವೇರ್ನೆಸ್ ಇತ್ತಲ್ಲ ಆಮೇಲೆ ಒಂದು ನಿಮಿಷ ನಿಮಿಷ ಎಲ್ಲ ಇಪ್ಪತ್ತೈದು ಜನ ಈ ದೇಶ ಬಿಟ್ಟು ಏನು ಓಡೋಗಿದಾರಲ್ಲ ಸರ್ ಎಲ್ಲ ಇಪ್ಪತ್ತೈದು ಜನ ಈ ದೇಶ ಬಿಟ್ಟು ಓಡೋಗಿದಾರಲ್ಲ ಫ್ರಾಡ್ ಸ್ಟಾರ್ಸ್ಗಳು ಅದರ ಹನ್ನೆರಡು ಗುಜರಾತಿಗಳು ಇದ್ದಾರೆ ಎಷ್ಟು ಹನ್ನೆರಡು ಗುಜರಾತಿಗಳ ಇವರೆಲ್ಲ ಮತ್ತು ಒಬ್ರಿಗೂ ಕರ್ಕೊಂಬರ್ಲಿಲ್ಲಲ್ಲ ಅಲ್ಲ ಸರ್ ನಾವು ನಿಮಿಷ ಇದು ಈ ಪ್ರಶ್ನೆ ಯಾಕೆ ಕೇಳ್ತೀರಿ ನೀವು ಅಲ್ಲ ಅಲ್ಲ ರೀ ಅದೇ ಅಲ್ಲ ಇಟ್ಸ್ ಹೂ ಇಸ್ ರೆಸ್ಪಾನ್ಸಿಲ್ ವಿ ಆಕ್ಟ್ ಅಕಾರ್ಡಿಂಗ್ ಅಂಡ್ ವಿಂಗ್ ಟು ಗೆಟ್ ಐ ಎಂ ನಾಟ್ ಸಿಂಗ್ ದಟ್ ವಿಮ್ ನೈ ದರ್ ಐ ರೆಸ್ಪಾನ್ಸಿಬಲ್ ಪರ್ಸನ್ ಟು ಸೇ ದಟ್ ವಿಲ್ ಗೆಟ್ ಹಿಮ್ ಆಲ್ಸೋ ಪ್ರೊಸೀಜರ್ ಇಸ್ ಲಾ ಐ ರಿಲಿ ಡೋಂಟ್ ನೋ ವಾಟ್ ಇ ಲಾ ಅನ್ ಅದರ್ ಸೈಡ್ ಇಂಟರ್ಪೋಲ್ ಬರ್ತದೆ ವೆರಿ ಅನ್ಫಾರ್ಚುನೇಟ್ ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಿ ಐ ರಿಕ್ವೆಸ್ಟ್ ಯಾವುದೇ ಹೆಣ್ಮಕ್ಕಳದ್ದ ಫೋಟೋಗಳನ್ನ ಈ ಥರ ಡಿಸ್ಪ್ಲೇ ಆಗ್ತಕ್ಕಂಥದ್ದು ಸರಿಯಲ್ಲ ಆ್ಯಂಡ್ ಇನ್ಸಿಡೆಂಟ್ ವಾಟ್ ಇಟ್ ಇಸ್ ಹ್ಯಾಪನ್ ಡೆಫಿನೆಟ್ಲಿ ನಮ್ಮ ಸರ್ಕಾರ ಇಟ್ ವಿಲ್ ಪನಿಷ್ಮೆಂಟ್ ಮೂವರ್ ಇಸ್ ಕಲ್ಫ್ರಿಟ್ ಫೌಂಡ್ ಟು ಬಿ ಯಾರು ಈ ಥರ ಮಾಡಿದ್ದಾರೆ ವಿಲ್ ಡೆಫಿನೆಟ್ಲಿ ಪನಿಷ್ಮೆಂಟ್ ಶಿವಮೊಗ್ಗದ ಜನರು ವಿಶೇಷವಾಗಿ ಮತದಾರರು ಒಬ್ಬರು ಪ್ರಜ್ಞಾಂತ ಒಂದು ಮತದಾರರು ಈ ದೇಶ ಯಾವುದೋ ಈ ಚುನಾವಣೆ ಬಿ ಜೆ ಪಿ ಕಾಂಗ್ರೆಸ್ ಚುನಾವಣೆ ಅಲ್ಲ ಸರ್ ಈ ಚುನಾವಣೆ ಸತ್ಯ ಅಸತ್ಯದ ಚುನಾವಣೆ ಇದೆ ಶೋಷಿತ ವರ್ಗಗಳು ಬದುಕ್ತಕ್ಕಂಥ ಚುನಾವಣೆ ಇದೆ ಬಡವರ ಸೌಕರ್ಯ ಚುನಾವಣೆ ಇದೆ ಯಾಕೆ ಹೇಳ್ತಾರೆ ಈ ಮಾತಂತಂದರೆ ದಿಸ್ ಎಲೆಕ್ಷನ್ ಇಸ್ ಬಿಂಡ್ ಅನ್ಇಮ್ಯಾಜಿನಬಲ್ ಯಾಕಂದರೆ ದರ್ ಸೋ ಮೆನಿ ಥಿಂಗ್ಸ್ ಇನ್ ದಿಸ್ ಕಂಟ್ರಿ ವಿಚ್ ಪೀಪಲ್ ಡೋಂಟ್ ನೋ ಅದ್ರ ಬಗ್ಗೆ ನಮಗೆ ರೀಚ್ ಮಾಡ್ಲಕ್ಕೂ ಕಷ್ಟ ಟೈಮ್ ಇದೆ ನಾನು ಹೇಳಿದ ಉದಾಹರಣೆಗೆ ಅದಾನಿ ಅವ್ರದ್ದು ಅದಾನಿ ಅದಾನಿಯವ್ರ ಆದಾಯ ಹನ್ನೊಂದು ಲಕ್ಷ ಕೋಟಿ ಇದೆ ಎಲ್ಲಿಂದ ಬಂದು ಹನ್ನೊಂದು ಲಕ್ಷ ಕೋಟಿ ಇವರಿಗೆ ಫ್ರಮ್ ಏಟ್ ಬಿಲಿಯನ್ ಡಾಲರ್ಸ್ ಟು ಎಸ್ ಗಾನ್ ಟು ಹಂಡ್ರೆಡ್ ಆ್ಯಂಡ್ ತರ್ಟಿ ಬಿಲಿಯನ್ ಡಾಲರ್ ಎಲ್ಲಿಂದ ಬಂತು ಅದಕ್ಕೆ ಹೇಳಿದೆಲ್ಲ ಇವತ್ತು ಎಕನಾಮಿಕ್ ರಿಪೋರ್ಟ್ನಲ್ಲಿ ಫಾರ್ಟಿ ಪರ್ಸೆಂಟ್ ಆಫ್ ವೆಲ್ತ್ ಎಸ್ ಗಾನ್ ಟು ಒನ್ ಪರ್ಸೆಂಟ್ ಆಫ್ ಪೀಪಲ್ಸ್ ದಿಸ್ ಇಸ್ ದ ರೀಸನ್ ಯಾಕಂದರೆ ಎಲ್ಲ ಪ್ರೈವೇಟೈಸ್ ಮಾಡಿ ಕೊಟ್ಬಿಟ್ಟಿದ್ದಾರೆ ಪ್ರೈವೇಟೈಸ್ ಮಾಡಿ ಕೊಟ್ಟಿದ್ದಕ್ಕೆ ಬಡವರ ದುಡ್ಡು ಇಲ್ಲ ಸೌಕಾರ ಇದೆ ಡಿಮಾನಟೈಷನ್ ಏನಾಯಿತು ಹದಿನೇಳು ಲಕ್ಷ ಕೋಟಿ ಸರ್ಕ್ಯುಲೇಷನ್ ಇರೋದು ಇವತ್ತು ಮೂವತ್ತ್ ಲಕ್ಷ ಕೋಟಿ ಸರ್ಕ್ಯುಲೇಷನ್ ಇದೆ ನಿರ್ಮಲಾ ಸೀತಾರಾಮನ್ ಹೇಳಿರ್ತಕ್ಕಂಥ ನಾನಲ್ಲ ಯಾವ ಎರಡು ಸಾವಿರ ರೂಪಾಯಿ ನೋಟ್ ಮುದ್ರಣ ಮಾಡಲಿಕ್ಕೆ ಎರಡು ಸಾವಿರ ಇಪ್ಪತ್ತೈದು ಸಾವಿರ ಕೋಟಿ ಖರ್ಚು ಮಾಡಿದ್ರು ಎರಡು ಸಾವಿರ ರೂಪಾಯಿ ನೋಟ್ ಮಾರ್ಕೆಟ್ನಲ್ಲಿ ಇಲ್ಲ ಯಾವ ಪ್ರಶ್ನೆ ಮಾತನಾಡ್ತಾರೆ ಹೇಳ್ರಿ ದೇ ಡೋಂಟ್ ಹ್ಯಾವ್ ಎನಿ ಆನ್ಸರ್ ಸರ್ ಇಟ್ಸ್ ಒನ್ಲಿ ಆ್ಯಂಬಿಗಿಟಿ ಕ್ರಿಯೇಟ್ ಮಾಡಬೇಕು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಬೇಕು ಫಿಯರ್ ಕ್ರಿಯೇಟ್ ಮಾಡಬೇಕು ಫಿಯರ್ ಕ್ರಿಯೇಟ್ ಮಾಡ್ಬೇಕಂದ್ರೆ ಹಿಂದೂ ಮುಸ್ಲಿಮು ಪಾಕಿಸ್ತಾನ ಇನ್ನೇನು ಉಳಿದಾವೇನು ಆಗ್ತಾ ಇದೆ ಸರ್ ಇಟ್ ಬೇಸಿಕಲಿ ಇಸ್ ಗೊಂಟ್ ಟು ಟೇಕ್ ಟೈಮ್ ಐ ಆಮ್ ಶ್ಯೂರ್ ದಟ್ ದಿಸ್ ಟೈಮ್ ಬಿಜೆಪಿ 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 ವಿಲ್ ಬಿ ಔಟ್ ಆಫ್ ಪವರ್ ನರೇಂದ್ರ ಮೋದಿ ಸಾಹೇಬರು ವಾಪಸ್ ಮನೆಗೆ ಹೋಗ್ತಾರೆ ಅಂತ ನಾನು ನಂಬಿಕೆ ಟ್ವಿಟರ್ನಲ್ಲಿ ಕತ್ರಿ ಹಾಕಿಲ್ವಾ ನರೇಂದ್ರ ಮೋದಿ ಸಾಹೇಬ್ರು ಫೇಸ್ಬುಕ್ನಲ್ಲಿ ಕತ್ರಿ ಹಾಕಲಿಲ್ವಾ ಇನ್ಸ್ಟಾಗ್ರಾಮ್ನಲ್ಲಿ ಕತ್ರಿ ಇದೆ ಈಗ ಆಲ್ರೆಡಿ ಟಾಕಿಂಗ್ ಅಬೌಟ್ ವಾಟ್ಸಪ್ ವಾಟ್ಸಾಪ್ ಗ್ರೂಪ್ಗಳಿಗೂ ಹೇಳ್ತಾ ಇದ್ದಾರೆ ಎಂಟರ್ ಪ್ರಶನ್ ನಮಗೆ ತೋರಿಸ್ರಿ ಅಂತ ಹೇಳ್ತಿದ್ದಾರೆ ವಾಟ್ಸ್ಆಪ್ ಇಸ್ ಥ್ರೆಟಿಂಗ್ ದಟ್ ದಿಸ್ ಕಂಟ್ರಿ ಅಂತ ಹೇಳಿ ಸೊ ಸರ್ ಇದು ಡಿಕ್ಟೇಟರ್ಶಿಪ್ ಬಂದಿದೆ ಬರ್ತದ್ ಕೂಡ ಮುಂದೆ ಇದೆ ಭಾಳ ದೂರ ಇಲ್ಲ ಈ ಚುನಾವಣೆ ಮತ್ತೆ ತಿರ್ಗಾ ಬಿಜೆಪಿ ಬಂದರೆ ಎಲ್ಲ ಡಿಕ್ಟೇಟರ್ಶಿಪ್ಪೇ ಬರೋದು ಆ ಥರದ್ದು ವಾತಾವರಣ ಆಲ್ರೆಡಿ ಕ್ರಿಯೇಟ್ ಆಗಿದೆ ಮುಂದೆನೂ ಅದೇ ಬರುತ್ತೆ ಇದರಿಂದ ಈ ದೇಶಕ್ಕೆ ಏನು ಲಾಭ ಇಲ್ಲ ಐ ಆಮ್ ಚಾಲೆಂಜಿಂಗ್ ದ ಬಿ ಜೆ ಪಿ ಎವ್ರಿ ಲೀಡರ್ ಆಫ್ ದ ಸ್ಟೇಟ್ ಇಫ್ ದೆ ಹ್ಯಾವ್ ಗಾಟ್ ಎನಿಥಿಂಗ್ ಟು ಡಿಬೇಟ್ ದಟ್ ಲಾಸ್ಟ್ ಟೆನ್ ಇಯರ್ಸ್ ಬಿಕಾಸ್ ಆಫ್ ನರೇಂದ್ರ ಮೋದಿ ಅವರಿಂದ ಈ ದೇಶಕ್ಕೆ ಬಡವರಿಗೆ ಕೂಲಿ ಕಾರ್ಮಿಕರಿಗೆ ಸ್ಟೂಡೆಂಟ್ಸ್ಗೆ ಇಂಡಸ್ಟ್ರಿಗೆ ಇಂಡಸ್ಟ್ರಿ ಬಗ್ಗೆ ಮಾತನಾಡ್ತಾರೆ ಎಲ್ಲಿ ಮೇಕ್ ಇನ್ ಇಂಡಿಯಾ ಸರ್ ಮೇಕ್ ಇನ್ ಇಂಡಿಯಾ ಬಗ್ಗೆ ಎಲ್ಲಿ ಮಾತನಾಡ್ತಾರಾ ಏನು ಪಬ್ಲಿಸಿಟಿ ಮೇಕ್ ಇನ್ ಇಂಡಿಯಾ ಮೇಕ್ ಇನ್ ಇಂಡಿಯಾ ಎಲ್ಲ ಮೇಕ್ ಇನ್ ಇಂಡಿಯಾ ಮೇಕ್ ಇನ್ ಇಂಡಿಯಾದಲ್ಲಿ ಇವತ್ತು ಫ್ರಮ್ ಸೆವೆಂಟಿ ಬಿಲಿಯನ್ ಡಾಲರ್ಸ್ ಲಾಸ್ಟ್ ಫೈವ್ ಇಯರ್ಸ್ ದ ಗಾಂಟ್ ಟು ಹಂಡ್ರೆಡ್ ಬಿಲಿಯನ್ ಡಾಲರ್ಸ್ ಇಂಪೋರ್ಟ್ ಓನ್ಲಿ ಫ್ರಮ್ ಚೈನಾ ಎಪ್ಪತ್ತು ಬಿಲಿಯನ್ ಡಾಲರ್ ಇರತಕ್ಕಂಥ ಇಂಪೋರ್ಟು ಇವತ್ತು ನೂರು ಬಿಲಿಯನ್ ಡಾಲರ್ಗೆ ಇಂಪೋರ್ಟ್ ಹೋಗಿದೆ ಚೈನಾಯಿಂದ ನಾಸ್ ಮೇಕ್ ಇನ್ ಇಂಡಿಯಾ ಎಲ್ಲಿದೆ ಮೇಕ್ ಇನ್ ಇಂಡಿಯಾ ಒಂದು ಪಟಾಕಿ ಬಾಣ ಕೂಡ ಚೈನಿಂದ ಬರ್ತದೆ ದೀಪಿಕಾ ಪಡುಕೋನಿ ಬಾಂಬ್ ಕಂಗಡಾರ್ಥ ಬಾಂಬ್ ಕಟ್ಟಿಣಕಾಯಿ ಬಾಂಬ್ ಇವು ಅಲ್ಲಿಂದ ಬರ್ತವೆ ಇವ್ರು ಇಲ್ಲಿ ನೋಡಿದ್ರೆ ಭಾಷಣ ಮಾಡಿದ್ ದಿನ ಬೆಳಿಗ್ಗೆ ಇದ್ರೆ ಮೂರು ಸಾವಿರ ಕೋಟಿ ಸ್ಟೇಡಿಯಂ ಸ್ವಂತ ಕಟ್ಕೊಂಡಿದ್ದಾರೆ ಒಂದು ಆಸ್ಪತ್ರೆ ಕಟ್ಟಿದಾರ ಏನು ಕಟ್ಟಿದ್ದಾರೆ ವಾಟ್ ಈಸ್ ಡನ್ ಏನು ನಮ್ಮ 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 ರಾಜ್ಯಗಳಿಗೆ ಜಾಸ್ತಿ ದುಡ್ಡು ಕೊಟ್ಟಿದಾರಾ ಡೆವಲಪ್ಮೆಂಟ್ ಹೆಂಗಾಗತ್ತೆ ಬರೀ ಭಾಷಣದಲ್ಲ ವೈ ಶುಡ್ ವಿ ವೋಟ್ ವೋಟಿಂಗ್ ನಮ್ಮ ಶೇರ್ ಕೂಡ ಜಿ ಎಸ್ ಟಿ ಶೇರ್ ನಮಗೆ ಕೊಡ್ತಾ ಇಲ್ಲ ನಮ್ಮ ಎನ್ ಡಿ ಆಫ್ ಎನ್ ಡಿ ಆರ್ ಎಫ್ನಲ್ಲಿ ಬರ್ತಕ್ಕಂಥ ನಮ್ಮ ದುಡ್ಡು ಅವ್ರ ದುಡ್ಡು ಅಲ್ಲ ಅದು ಅದು ಸುಪ್ರೀಂ ಕೋರ್ಟ್ನಿಂದ ನಿಸ್ಕೋಬೇಕು ನಾವು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್